ಇಪ್ಪತ್ತೈದನೇ ವಯಸ್ಸಿನಲ್ಲೇ ಸಂಸದೆಯಾದಂತಹ ಸಂಜನಾ ಜಾವತ್ ಹಳೆ ಡ್ಯಾನ್ಸ್ ವಿಡಿಯೋ ವೈರಲ್. ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ಫಲಿತಾಂಶ ಈಗಾಗಲೇ ಹೊರಬಿದ್ದಿದೆ. ಇದೀಗ ಸಾರ್ವಜನಿಕರ ಮನದಲ್ಲಿ ಏನಿತ್ತು ಎನ್ನುವುದು ಕೂಡ ಬೆಳಕಿಗೆ ಬಂದಿದೆ. ಈ ನಡುವೆ ಎಲ್ಲೆಡೆ ಒಂದೊಂದು ಹೆಸರು ಕೂಡ ಚರ್ಚೆ ಆಗ್ತಾ ಇದ್ದು, ಈ ಹೆಸರು ಸಂಜನಾ ಜಾವತ್. ಸಂಜನಾ ಅವರು ಭರತ್ಪುರ ಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಗೆದ್ದು ಬಂದಿದ್ದಾರೆ. ಸಂಜನಾ ಜಾವತ್ ಮುಖ್ಯಮಂತ್ರಿ ಆಗಿರುವಂತಹ ಭಜನ್ಲಾಲ್ ಶರ್ಮಾ ಅವರನ್ನ ಸೋಲಿಸಿದ್ದು ಕೂಡ ದೊಡ್ಡ ಸಾಧನೆಯಾಗಿದೆ. ಚುನಾವಣೆಯಲ್ಲಿ ಸ್ಪರ್ಧಿಸಿ ಗೆದ್ದು ಬಂದಂತಹ ಸಂಜನಾ ಹೆಸರು ಸದ್ಯ ಎಲ್ಲರ ಬಾಯಲ್ಲಿ ಓಡಾಡ್ತಾ ಇದೆ. ಸಂಜನಾರ ಇನ್ನೊಂದು ವಿಶೇಷತೆ ಏನಂದ್ರೆ ಅವರು ಅತ್ಯಂತ ಕಿರಿಯ ಸಂಸದೆಯಾಗಿದ್ದಾರೆ. ಇಪ್ಪತ್ತೈದನೇ ವಯಸ್ಸಿನಲ್ಲೇ ಸಂಸದೆಯಾದ ಬಿರುದು ಸಂಜನಾರಿಗೆ ಸಿಕ್ಕಿದೆ. ಒಂದ್ ಕಡೆ ಸಂಜನಾ ಗೆಲುವಿನ ಚರ್ಚೆಯಾಗ್ತಿದ್ರೆ ಇನ್ನೊಂದು ಕಡೆ ಅವರು ಡ್ಯಾನ್ಸ್ ವಿಡಿಯೋ ಮಾಡ್ತಾ ಇರುವಂತದ್ದು ಕೂಡ ವೈರಲ್ ಆಗ್ತಾ ಇದೆ. ಈ ವಿಡಿಯೋದಲ್ಲಿ ಸಂಜನಾ ಸೀರೆಯನ್ನ ಉಟ್ಟು ಸೆರಗನ್ನ ಮುಖಕ್ಕೆ ಹಾಕಿಕೊಂಡು ಡ್ಯಾನ್ಸ್ ಮಾಡಿದ್ದಾರೆ. ಅವರ ಜೊತೆ ಕೆಲ ಮಹಿಳೆಯರು ಸ್ಟೆಪ್ ಅನ್ನ ಹಾಕಿರೋದನ್ನ ಕೂಡ ನೀವು ನೋಡಬಹುದು. ಹರ್ಯಾನ್ವಿ ಹಾಡಿಗೆ ಸಂಜನಾ ಡ್ಯಾನ್ಸ್ ಮಾಡಿದ್ದು ಸಾಮಾಜಿಕ ಜಾಲತಾಣದಲ್ಲಿ ಈ ವಿಡಿಯೋ ವೈರಲ್ ಆಗಿದೆ. ಹಂಸರಾಜ್ ಮೀನಾ ತಮ್ಮ ಎಕ್ಸ್ ಖಾತೆಯಲ್ಲಿ ಸಂಜನಾ ವಿಡಿಯೋವನ್ನ ಹಂಚಿಕೊಂಡಿದ್ದಾರೆ. ಭರತ್ಪುರ ಲೋಕಸಭಾ ಕ್ಷೇತ್ರದಲ್ಲಿ ಸಂಜನಾ ಜಾವತ್ ಕೇವಲ ಬಿಜೆಪಿಯನ್ನ ಸೋಲಿಸಿದ್ದು ಮಾತ್ರ ಅಲ್ಲ, ಮುಖ್ಯಮಂತ್ರಿ ಭಜನ್ಲಾಲ್ ಶರ್ಮಾ ಅವರನ್ನ ಸೋಲಿಸಿದ್ದಾರೆ. ಇದು ಭಜನ್ಲಾಲ್ ಶರ್ಮಾ ಅವರ ತವರು ಜಿಲ್ಲೆ ಹಂಸರಾಜ್ ಅಂತ ಮೀನರಾಜ್ ಹೇಳಿದ್ದಾರೆ. ಕಿರೋರಿ ಲಾಲ್ ಜಯಂತೆ ಭಜನ್ಲಾಲ್ ಶರ್ಮಾ ಕೂಡ ರಾಜೀನಾಮೆ ನೀಡ್ತಾರಾ, ಅಲ್ಲಿಯವರೆಗೆ ಸಂಜನಾ ಕಾಯ್ತಾರಾ ಅನ್ನ ಕೂಡ ಹೇಳಲಾಗ್ತಾ ಇದೆ. ಸಂಜನಾ ಅವರ ಈ ವಿಡಿಯೋಕ್ಕೆ ಸಾಕಷ್ಟು ಕಮೆಂಟ್ ಬಂದಿತ್ತು. ಕಡಿಮೆ ವಯಸ್ಸಿನಲ್ಲೇ ಸಂಸದೆಯಾದ ಸಂಜನಾರಿಗೆ ಅನೇಕರು ಶುಭವನ್ನ ಹಾರೈಸಿದ್ದಾರೆ. ಅದೃಷ್ಟದಿಂದ ಈ ಗೆಲುವು ಸಿಕ್ಕಿದೆ ಅಂತ ಸಂಜನಾ ಹೇಳಿದ್ದಾರೆ. ಸಂಜನಾ ಗೆಲುವನ್ನ ಕಾಂಗ್ರೆಸ್ ಸಂಭ್ರಮಿಸಿದೆ. ಬಿಜೆಪಿ ಅಭ್ಯರ್ಥಿಗೆ ಐದು ಲಕ್ಷದ ಇಪ್ಪತ್ತೇಳು ಸಾವಿರದ ಒಂಬೈನೂರ ಏಳು ಮತ ಬಿದ್ದರೆ ಸಂಜನಾರಿಗೆ ಐದು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರದ ಎಂಟುನೂರ ತೊಂಬತ್ತು ಮತ ಬಿದ್ದಿದೆ. ಅವರ ಕ್ಷೇತ್ರದಲ್ಲಿ ಒಟ್ಟು ಆರು ಅಭ್ಯರ್ಥಿಗಳು ಸ್ಪರ್ಧಿಸಿದ್ರು. ಆದರೆ ಅವರೆಲ್ಲರನ್ನ ಹಿಂದಿಕ್ಕಿದ ಸಂಜನಾ ಗೆಲುವನ್ನ ಸಾಧಿಸಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.